ಮಧು ಬಂಗಾರಪ್ಪನವರು ಶಾಲಾ ಶಿಕ್ಷಣ ಸಾಕ್ಷರತಾ ಸಚಿವರು, ಕರ್ನಾಟಕ ಸರ್ಕಾರ. ಅವರಿಗೆ ಕರ್ನಾಟಕ ರಾಜ್ಯದ 5.5 ಲಕ್ಷ ಕುಟುಂಬ ಪಿಂಚಣಿದಾರರು ಮತ್ತು ಕುಟುಂಬ ಪಿಂಚಣಿದಾರರು ಮತ್ತು ನಮ್ಮ NPS ಅವರ ಸಂಘದ ಒಂದು ಬೆಂಬಲ ಅವರಿಗೆ ಇರಲಿ ಅಂತಂತೇಳಿ ಅವರಿಗೆ ಉತ್ಪೂರ್ವಕವಾಗಿ ಕೇಂದ್ರ ಸಂಘದ ಪರವಾಗಿ, ತಮ್ಮೆಲ್ಲರ ಸಂಘದ ಪರವಾಗಿ ಉತ್ಪೂರ್ವಕವಾಗಿ ವೇದಿಕೆಗೆ ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಎಲ್ ಭೈರಪ್ಪನವರು ಬರಮಾಡಿಕೊಂಡಿದ್ದಾರೆ. ಅವರಿಗೆ ಸ್ವಾಗತ, ಸ್ವಾಗತ, ಸುಸ್ವಾಗತ. ಮುಂದಿನ ಕಾರ್ಯಕ್ರಮ ಡಾಕ್ಟರ್ ಈಗ ನಮ್ಮ ಸಚಿವರಿಗೆ ನಮ್ಮ ಸಂಘದ ಪರವಾಗಿ ಒಂದು ಸನ್ಮಾನ. CS Shadakshari ಸಾಹೇಬರು ನಮ್ಮ ಡಾಕ್ಟರ್ ಎಲ್ ಭೈರಪ್ಪನವರವರ ಅಮೃತಾಸ್ತ್ರದಿಂದ ಮಧು ಬಂಗಾರಪ್ಪನವರಿಗೆ ಶಾಲು ಹೊದಿಸಿ ಹಾರವನ್ನು ಹಾಕುವ ಮುಖಾಂತರ ಅವರಿಗೊಂದು ಸ್ವಾಗತ ಮತ್ತು ಸನ್ಮಾನವನ್ನು ಮಾಡುತ್ತಿದ್ದೇವೆ. ಅವರು ತುಂಬ ಹೃದಯದಿಂದ ಅದನ್ನು ಸ್ವಾಗತ ಮಾಡಿ ಸ್ವೀಕಾರ ಮಾಡಬೇಕಾಗಿ ತಮ್ಮೆಲ್ಲರ ಪರವಾಗಿ ಅವರನ್ನು ಕೋರುತ್ತಿದ್ದೇನೆ. ಸಮಾರಂಭದ ಸನ್ಮಾನವನ್ನು ಸ್ವೀಕಾರ ಮಾಡಿದಂಥ ಮಧು ಬಂಗಾರಪ್ಪನವರಿಗೆ ನಮ್ಮ ಎಲ್ಲ 5.5 ಲಕ್ಷ ಮತ್ತು NPS ಅವರವರ ಸಂಘದಿಂದ ಅವರಿಗೆ ಉತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಈಗ ವೇದಿಕೆಯನ್ನ ಅಲಂಕರಿಸಿರುವಂತಹ ಮಹನೀಯರು, ಗಣ್ಯಮಾನ್ಯರು, ವಿಶೇಷ ಆಹ್ವಾನಿತರು, ಗೌರವ ಆಹ್ವಾನಿತರು ಎಲ್ಲರ ಸಮಕ್ಷಮದಲ್ಲಿ ಕಾರ್ಯಕ್ರಮ ಈ ಬೃಹತ್ ಸಮಾವೇಶದ ಎರಡನೆಯ ಘಟ್ಟಕ್ಕೆ ತಲುಪಿದಿವಿ. ಜ್ಯೋತಿ ಪ್ರಜ್ವಲನೆಯ ಮುಖೇನ ಅಧಿಕೃತ ಚಾಲನೆ ಬೃಹತ್ ಸಮಾವೇಶಕ್ಕೆ ಇಂದು ಸಲ್ಲಲಿದೆ. ನೀವೆಲ್ಲರೂ ಇದಕ್ಕೆ ಸಾಕ್ಷೀಭೂತರಾಗ್ತಾ ಇದ್ದೀರಾ.
ರಾಜ್ಯ ಮಟ್ಟದ ಕಾರ್ಯಾಗಾರ ಹಾಗೂ ಬೃಹತ್ ಸಮಾವೇಶವನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಹಮ್ಮಿಕೊಂಡಿದ್ದು, ಇದಕ್ಕೆ ಅತ್ಯದ್ಭುತವಾದಂತಹ ಸ್ಪಂದನೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಲಕ್ಷಾಂತರ ಮಂದಿ ಒಂದೇ ಸೂರಿನಡಿ ಇಂದು ಜ್ಯೋತಿ ಪ್ರಜ್ವಲನೆಯ ಅಧಿಕೃತ ಚಾಲನೆಗೆ ಸಾಕ್ಷಿಯಾಗ್ತಾ ಇದ್ದಾರೆ. ಜ್ಯೋತಿ ಪ್ರಜ್ವಲನೆಯತ್ತ ಮುಂದಾಗಿರುವಂತಹ ಸಂಘದ ಅಧ್ಯಕ್ಷರು ಡಾಕ್ಟರ್ ಎಲ್ ಭೈರಪ್ಪನವರು, ಷಡಕ್ಷರಿ ಸರ್ ಅಧ್ಯಕ್ಷರು ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಹಾಗೂ ಮಧು ಬಂಗಾರಪ್ಪ ಸಾಕ್ಷರತಾ ಸಚಿವರು, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಸಚಿವರು ನಮ್ಮೊಂದಿಗಿದ್ದಾರೆ. ಇವರೊಂದಿಗೆ ಡಾಕ್ಟರ್ ರಂಗನಾಥ್ ಕುಣಿಗಲ್ ಶಾಸಕರು, ಇವರೆಲ್ಲರ ಸಮಕ್ಷಮದಲ್ಲಿ ಕಾರ್ಯಕ್ರಮಕ್ಕೆ ಅದ್ಧೂರಿ ಚಾಲನೆ ಸಿಗ್ತಿದೆ. ಅಸತ್ಯದಿಂದ ಸತ್ಯ ಜ್ಯೋತಿಯತ್ತ, ತಾಮಸದಿಂದ ಸಾತ್ವಿಕ ಪ್ರವೃತ್ತಿಯತ್ತ, ಪಶುತ್ವದಿಂದ ಪರಮಾತ್ಮನತ್ತ, ಸ್ಥೂಲದಿಂದ ಸೂಕ್ಷ್ಮದತ್ತ ನಮ್ಮ ಪಯಣ ಸಾಗಲಿ. ಹೊಂಬೆಳಕಿನೆಡೆಗೆ, ಜ್ಞಾನದೆಡೆಗೆ, ಪ್ರಗತಿಯೆಡೆಗೆ, ಪ್ರೀತಿ ಪ್ರೋತ್ಸಾಹ ವಿಶ್ವಾಸದೆಡೆಗೆ, ಮೈಲಿಗಲ್ಲುಗಳನ್ನ ಸಂಭ್ರಮಿಸುವೆಡೆಗೆ, ಸಾರ್ಥಕ್ಯದ ಹೊಂಬೆಳಕನ್ನ ಆಸ್ವಾಸಿಸುವೆಡೆಗೆ, ಅಸತೋಮ ಸದ್ಗಮಯ, ತಮಸ್ಸೋಮ ಜ್ಯೋತಿರ್ಗಮಯ, ಮೃತ್ಯುವಿನಿಂದ ಅಮೃತತ್ವದೆಡೆಗೆ, ಮೃತ್ಯೋರ್ಮ ಅಮೃತಂಗಮಯ. ಶಾಂತಿ ಶಾಂತಿ ಶಾಂತಿ. ಜ್ಞಾನದ ಬೆಳಕು, ಪ್ರಗತಿಯ ಬೆಳಕು ದೇದೀಪ್ಯಮಾನವಾಗಿ ಬೆಳಗಲಿ. ನಾಡ ದೇವಿಗೆ, ಸಾರ್ವಜನಿಕರ ಸರ್ಕಾರಿ ನೌಕರರ ಪಾಲಿಗೆ ಇದು ಕನಸಿನ ಹೊಂಗನಸಿನ ಪಾಲ್ಗಡಲಾಗಲಿ. ಶ್ರೇಯಸ್ಸು ಯಶಸ್ಸಿನ ಹೊಂಬೆಳಕನ್ನ ಸವಿಯುವಂಥ ಉತ್ತಮ ದಿನಗಳು ಬರಲಿ ಅಂತ ನಾವು ಕೇಳ್ಕೊಳ್ತೀವಿ. ಕಾರ್ಯಕ್ರಮದಲ್ಲಿ ಅನೇಕ ಮಹತ್ವಪೂರ್ಣ ತಿರುವುಗಳನ್ನ ನಾವು ನೋಡ್ತಾ ಇದ್ದೀವಿ. ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘ ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡಬೇಕು ಅಂತ ಮಹದಾಸೆಯನ್ನ ಕಂಡಿದೆ. ಈ ಮಹತ್ವಾಕಾಂಕ್ಷಿ ಮಹದಾಸೆಯನ್ನ ನನಸಾಗಿಸುವಂತಹ ವೇದಿಕೆಗೆ ಸುವರ್ಣಾವಕಾಶ ಈಗ ಸಿಕ್ಕಿದೆ. ಅದಕ್ಕಾಗಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೀವಿ. ಕುಣಿಗಲ್ ಶಾಸಕರಾದಂಥ ಡಾಕ್ಟರ್ ರಂಗನಾಥ್ ಅವರು ನಮ್ಮೊಂದಿಗಿದ್ದಾರೆ. ಸನ್ಮಾನ್ಯರ ಸಮ್ಮುಖದಲ್ಲಿ ಈಗ ಸ್ಮರಣ ಸಂಚಿಕೆಯ ಬಿಡುಗಡೆಯನ್ನ ನಾವೀಗ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಡಾಕ್ಟರ್ ಎಲ್ ಭೈರಪ್ಪನವರು, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಸಚಿವರು ಡಾಕ್ಟರ್ ಮಧು ಬಂಗಾರಪ್ಪನವರು ಹಾಗೂ ರಂಗನಾಥ್ ಅವರು ಕುಣಿಗಲ್ ಶಾಸಕರು, ಎಲ್ಲ ಗಣ್ಯಮಾನ್ಯರ ಸಮಕ್ಷಮದಲ್ಲಿ ಸ್ಮರಣ ಸಂಚಿಕೆ ಸಂಘ ಸಂಘಟನೆ ನಡೆದು ಬಂದ ಹಾದಿ, ಸಾರ್ಥಕತೆಯ ಪಯಣ, ಯಶಸ್ಸಿನ ಯಶೋಗಾಥೆ.
ಜೋರಾದ ಚಪ್ಪಾಳೆಯೊಂದಿಗೆ ಸ್ಮರಣ ಸಂಚಿಕೆ ಬಿಡುಗಡೆ ಏನ್ ನೆರವೇರ್ತಿದೆ, ಇದಕ್ಕೆ ನಿಮ್ಮ ಸ್ಪಂದನೆಯನ್ನ ನೀಡಬೇಕು ಕರತಾಳದೊಂದಿಗೆ. ಈಗ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಶಾಲಾ ಶಿಕ್ಷಣ ಸಾಕ್ಷರತಾ ಸಚಿವರು ಸನ್ಮಾನ್ಯ ಮಧು ಬಂಗಾರಪ್ಪನವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಹರಸಿ ಹಾರೈಸಿ ಶುಭ ನುಡಿಗಳನ್ನ ತಿಳಿಸ್ಕೊಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರ ನಿವೃತ್ತಿ ನೌಕರರ ಸಂಘ ಇವತ್ತಿನ ರಾಜ್ಯ ಮಟ್ಟದ ಒಂದು ಸಮಾವೇಶದಲ್ಲಿ ತಮ್ಮ ಅಧ್ಯಕ್ಷತೆಯನ್ನು, ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಿರಿಯರು, ನನ್ನ ತಂದೆಯವರಿಗೆ ಆತ್ಮೀಯರು ಆಗಿರ್ತಕ್ಕಂಥ ಶ್ರೀಯುತ ಭೈರಪ್ಪನವರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ಇರ್ತಕ್ಕಂಥ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಶ್ರೀಯುತ ಷಡಾಕ್ಷರಿಯವರೇ, ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಇಬ್ಬರು ಡಾಕ್ಟರ್ಗಳು ಮಾತಾಡಿದರು. ಡಾಕ್ಟರ್ ಪುಣ್ಯವತಿ ನಾಗರಾಜ್ರವರು, ಅದೇ ರೀತಿ ಡಾಕ್ಟರ್ ಆಂಜನಪ್ಪನವರು. ಆಂಜನಪ್ಪನವರು ನಿಮಗೆಲ್ಲ ಮಾತಾಡ್ಬೇಕಾದ್ರೆ ವಯಸ್ಸಾಗಿದೆ ಅಂತ ಹೇಳಿದರು. ದಯವಿಟ್ಟು ಯಾರು ನಿಮ್ಗೆ ಯಾರಿಗೂ ವಯಸ್ಸಾಗಿಲ್ಲ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಆರಾಮಾಗಿ ಹುಷಾರಾಗಿ ಬೆಳಗ್ಗೆ ಎಕ್ಸಸೈಸ್ ಮಾಡ್ಕೊಂಡಿರ್ರಿ, ಅಷ್ಟು ಮಾತ್ರ ಹೇಳ್ಬೋದು. ಯಾಕೆಂದ್ರೆ ನಮ್ಮ ಅಪ್ಪರು ಅದೊಂದೇ ನನಗೆ ಹೇಳ್ಕೊಟ್ಟಿದ್ದು, ನೀನು ಎಲ್ಲ ಡಾಕ್ಟ್ರನ್ನ ದೂರ ಇಡ್ಬೇಕಂದ್ರೆ ಬೆಳಗ್ಗೆ ಎದ್ದು ಕೊಬ್ಬು ಕರಗಿಸಿದ್ರೆ ಮಾತ್ರ ಡಾಕ್ಟ್ರ್ ದೂರ ಇರ್ತಾರೆ, ಇಲ್ಲ ಆಂಜನಪ್ಪನ ಅಂತವರು ತುಂಬ ಹತ್ತಿರ ಇರ್ತಾರೆ ಅಂತೇಳಿ ಹೇಳಿದರು. ಯಾಕೆ ನಮ್ಮ ಅಪ್ಪವ್ರು ಹೇಳಿದ್ದು ಹೇಳ್ಬೇಕಲ್ಲ, ನೀವು ಹೇಳ್ಬೇಕಾದ್ರೆ ನೀವು ಆಗಲೇ ಪಾಪ ರಿಟೈರ್ಡ್ ಆಗಿ ಅವರು ತಲೆ ಕೆಡ್ಸ್ಕೊಂಬಿಟ್ಟಾರೆ. ನೀವು ಮತ್ತೆ ಅದೇನೋ ಇಲ್ಲಿ ಬ್ಲಾಕು ಅಲ್ಲಿ ಬ್ಲಾಕು ಎಲ್ಲ ಬ್ಲಾಕು ಒಂದು ಅವ್ರ ತಲೆ ಕೆಟ್ಟು ಯಾವುದೋ ಒಂದು ಸಮಾವೇಶಕ್ಕೆ ಬಂದಾರೆ. ನೀವು ಸ್ಟ್ರೈಟಾಗಿ ಅವ್ರಿಗೆ ಇಲ್ಲದೆ ಇರೋದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡೋಕ್ಕೆ ಶುರು ಮಾಡಿ ಮನೆಗೆ ಹೋದಾಗೆಲ್ಲ ಯೋಚನೆ ಮಾಡಿ ಮಲಗೋದು ನಿದ್ದೆ ಮಾಡೋದು ಕಷ್ಟ ಆಗ್ಬೋದೇನೋ, ಆದರೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಆರಾಮಾಗಿ ಹೋಗಿ ಮಲಗಿ, ನಮ್ಮ ಸರ್ಕಾರ ನಿಮ್ಮ ಜೊತೆಗೆ ಇರ್ತದೆ ಅಂತಂದ. ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸ್ನೇಹಿತರು, ಶಾಸಕ ಮಿತ್ರರು ಆಗಿರ್ತಕ್ಕಂಥ ಡಾಕ್ಟರ್ ರಂಗನಾಥ್ ಅವ್ರಿಗೂ ಕೂಡ, ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ತಮ್ಮ ಸಂಘದ ಪದಾಧಿಕಾರಿಗಳಿರ್ಬೋದು, ಎಲ್ಲ ಮೆಂಬರ್ಸ್ ಯಾರ್ಯಾರು ಇರ್ತೀರಿ ಎಲ್ಲರೂ ಕೂಡ ನಿವೃತ್ತಿ ಇಡೀ ರಾಜ್ಯ ಮಟ್ಟದಿಂದ ಕೂಡ ಸಾಕಷ್ಟು ಜನರು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಮುಂಭಾಗದಲ್ಲೂ ಕೂಡ ಸಾಕಷ್ಟು ಜನರು ರಾಜ್ಯದಿಂದ ವಿವಿಧ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿ ಈ ರಾಜ್ಯವನ್ನು ಮುಂಚೂಣಿಗೆ ನಡೆಸ್ತಕ್ಕಂಥದ್ದಲ್ಲಿ ಸಾಕಷ್ಟು ಸಹಕಾರವನ್ನು ಮಾಡಿ ಇವತ್ತು ನಿವೃತ್ತಿ ಹಂತದಲ್ಲಿ ಬಂದು ನಿವೃತ್ತಿ ಆದ್ರೂ ಕೂಡ ತಮ್ಮ ಕೆಲವು ಬೇಡಿಕೆಗಳನ್ನು ತಾವು ಇವತ್ತು ತಮ್ಮ ಮನವಿ ಪತ್ರದ ಮೂಲಕ ತಾವೆಲ್ಲರೂ ಏನು ಕೊಟ್ಟಿದ್ರಿ, ಈ ಸಭೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು ಮತ್ತು ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ DK Shivakumar ಸಾಹೇಬರು ಇಬ್ಬರೂ ಕೂಡ ಬರಬೇಕಾಯ್ತು. ಅವ್ರು ಏನಾದರೂ ಇದ್ದಿದ್ರೆ ನನಗೆ ವಿಶ್ವಾಸ ಇತ್ತು ಇಬ್ಬರು ಕೂಡ ಬರ್ತೀನಿ ಅಂಥೇಳಿ. ನಿನ್ನೆ ಸಾಯಂಕಾಲ ಕೂಡ ಶ್ರೀಯುತ ಭೈರಪ್ಪ ಅವರಿಗೆ ಮಾತಾಡಿ, ಇಲ್ಲ ನಾನು ಬರ್ತೀನಿ, ಕೆಲಸ ಎಲ್ಲ ಆಗಿದೆ ಅಂಥೇಳಿ. ಮತ್ತೆ ಅನಿವಾರ್ಯವಾಗಿ ಕೆಲವು ಸತಿ ಮಾನ್ಯ ಮುಖ್ಯಮಂತ್ರಿಗಳೇ ಅವ್ರದ್ದೇ ಆಗಿರ್ತಕ್ಕಂಥ ಕೆಲಸ ಕಾರ್ಯಗಳಿರ್ತದೆ. ಆದರೆ ಸರ್ಕಾರದ ವತಿಯಿಂದ ಒಬ್ಬ ಸಚಿವನಾಗಿ ತಮ್ಮ ಮನವಿಯನ್ನು ತಗೊಂಡು ತಮ್ಮ ಹೋರಾಟಕ್ಕೆ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನು ತಗೊಳ್ಳೋದ್ರಲ್ಲಿ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಪರವಾಗಿ ನಾನು ಕೂಡ ಮನವಿಯನ್ನು ನಾನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಚೆನ್ನಾಗಿ ಗೊತ್ತಿದೆ, ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದ್ದಿದ್ರೆ ಒಂದು ಮಾತನ್ನು ಹೇಳಿರೋರು, ಈ ಸರ್ಕಾರ ಇವತ್ತೇನಾದ್ರು ಬಂದಿದೆ ಅಂತ ಹೇಳಿದರೆ ಅದು ಸರ್ಕಾರಿ ನೌಕರರ ಒಂದು ಸಹಕಾರದಿಂದ ಅಂತಕ್ಕಂಥದ್ದನ್ನು ಹೇಳಬೇಕಾಗ್ತದೆ. ಅದರಲ್ಲಿ ನಿವೃತ್ತಿಯಾಗಿರ್ತಕ್ಕಂಥವ್ರು ನೀವು ಕೂಡ ಅದರಲ್ಲಿ ಪಾಲ್ದಾರ ಆಗಿದ್ದೀರಿ. ನಾನು ನೇರವಾಗಿ ಹೇಳಬೇಕಾಗ್ತದೆ, ಯಾಕೆಂದರೆ ಒಂದೇ ಒಂದು ವೋಟ್ ಫಾರ್ OPS ಬರೀ ಸರ್ಕಾರಿ ನೌಕರರಿಗಲ್ಲ, ಅದು ಸರ್ಕಾರಿ ಯಾರ್ಯಾರು ನಿವೃತ್ತಿ ಆಗಿದ್ದಾರೆ ಅವರು ಕೂಡ ಸಾಕಷ್ಟು ಸಹಕಾರವನ್ನು ಮಾಡಿ ಒಂದು ನಿರೀಕ್ಷೆಯಲ್ಲಿ ನೀವು ಎಲ್ಲರೂ ಇದ್ದೀರಿ ಅಂತ ಹೇಳಿದರೆ ತಪ್ಪಾಗಲಾರ್ದು. ನಾನು ತುಂಬ ಹೆಚ್ಚು ಉದ್ದಕ್ಕೆ ಭಾಷಣ ಮಾಡ್ಕೊಂಡು ಹೋಗೋದಕ್ಕೆ ಹೋಗೋದಿಲ್ಲ. ನಾನು ಮೊನ್ನೆ ಹೇಳಿದ್ದೆ ಸನ್ಮಾನ್ಯ ಭೈರಪ್ಪ ಅವ್ರಿಗೂ ಕೂಡ, ಯಾಕಂದರೆ ಅವರೆಲ್ಲ ಸ್ವಲ್ಪ ನಮ್ಮ ತಂದೆಯವ್ರ ಜೊತೆಗೆಲ್ಲ ಇದ್ದವರು, ಮಾತಾಡ್ಬೇಕಾದ್ರೆ ಸ್ವಲ್ಪ ಷಡಾಕ್ಷರಿ ಅವ್ರಿಗಾದರೆ ಜಗಳ ಮಾಡ್ಕೊಬಿಡ್ಬೋದು ಇವಾಗಿರೋ ನೌಕರರಿಗೆ. ಆದರೆ ಅವರೆಲ್ಲ ನಮ್ಮ ತಂದೆಯವ್ರ ಜೊತೆಗಿದ್ದು ಇವತ್ತು ಭಾಳ ಅದ್ಭುತವಾಗಿ ನಮ್ಮ ತಂದೆಯವ್ರ ಬಗ್ಗೆ ಭೈರಪ್ಪವರೇ ತಾವು ತಮ್ಮೆಲ್ಲ ಸಂಘಟಕರು ನಮ್ಮ ತಂದೆಯವ್ರಿಗೆ ಕೊಟ್ಟಿರ್ತಕ್ಕಂಥ ಗೌರವನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ಯಾಕೆಂದರೆ ನನಗೆ ನೆನಪಿದೆ, ನನಗಿಲ್ಲಿ ಇಬ್ಬರು ಇರ್ತಾರೆ, ಗ್ರಾಮೀಣ ಕೃಪಾಂಕದವರು ಯಾರಾದರೂ ಇರ್ಬೋದಾ ಅಂತಕ್ಕಂಥದ್ದು ಒಂದು ಭಾವನೆ ಇದಾರಾ ಭೈರಪ್ಪರೇ? ನೀವು ಅಂದ್ಕೊಂಡೋದಕ್ಕಿಂತ ನಮ್ಮ ಅಪ್ಪರ ಶಕ್ತಿ ಇಲ್ಲಿ ಜಾಸ್ತಿ ಇದೆ, ಹಾಗಾದರೆ ಇರಬಹುದು ಅಂದ್ರಿ ನಾನು ಕನ್ಫರ್ಮೇಷನ್ನು ಕೊಟ್ಟಿದ್ದೀನಿ. ಶಿಕ್ಷಕರು ಕೂಡ ಸಾಕಷ್ಟು ಜನರು ನಿವೃತ್ತಿ ಆದವರು ಕೂಡ ಎಲ್ಲ ನನ್ನ ಇಲಾಖೆಯಲ್ಲಿ ಸೇವೆಯನ್ನು ಮಾಡಿದಿರಿ. ಇವತ್ತು ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಮಾನ್ಯ ಸಿದ್ದರಾಮಯ್ಯವರು, ಭಾಳ ದೊಡ್ಡ ಇಲಾಖೆ, ತುಂಬ ಸಮಸ್ಯೆ ಜಾಸ್ತಿ ಇರ್ತಕ್ಕಂಥ ಇಲಾಖೆ, ನನಗೆ ಕೊಡಬೇಕಾದ್ರೂ ಕೂಡ ಹೇಳೇ ಕೊಟ್ಟರು ಮಾನ್ಯ ಸಿದ್ದರಾಮಯ್ಯವರು, ಮಧು ಫಸ್ಟ್ ಟೈಮ್ ನೀನು ಮಿನಿಸ್ಟರ್ ಆಗ್ತಾ ಇದೆಯಾ, ಒಬ್ಬ ಮಂತ್ರಿ ಆಗ್ತಾ ಇದೆಯಾ, ನಾ ಏನು ಇಲಾಖೆ ಕೊಡ್ತೀನಿ ಭಾಳ ಕಷ್ಟದ ಇಲಾಖೆ, ಸಮಸ್ಯೆಗಳು ಜಾಸ್ತಿ ಇದ್ದಾವೆ, ಆದರೆ ನನಗೆ ವಿಶ್ವಾಸ ಇದೆ ನೀನು ಅದನ್ನೆಲ್ಲದೂ ಕೂಡ ಸಮಾಧಾನದಲ್ಲಿ ಒಂದು ಹಂತಕ್ಕೆ ತಂದು ಕೊಡ್ತೀಯ. ಯಾಕಂದರೆ ಈ ರಾಜ್ಯದ ಭವಿಷ್ಯ, ಈ ದೇಶದ ಭವಿಷ್ಯ ಯಾರು ಅಂತ ಹೇಳಿದರೆ ಮುಂಚೂಣಿಯಲ್ಲಿರ್ತಕ್ಕಂಥ ನಮ್ಮ ಮಕ್ಕಳು ಇವತ್ತು ಒಳ್ಳೆ ಪ್ರಜೆಯಾಗಿ ದೇಶದಲ್ಲಿ ಆದಾಗ ಮಾತ್ರ ಆಸ್ತಿ ಏನು ಅಂದರೆ ನಮ್ಮ ರಾಜ್ಯದ ಮಕ್ಕಳೇ ನಮ್ಮ ದೇಶದ ಮತ್ತು ರಾಜ್ಯದ ಆಸ್ತಿ. ಅವರಿಗೆ ಆ ಕೆಲಸವನ್ನು ಕೊಡ್ತಾ ಅವರಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಒಳ್ಳೆ ಪ್ರಜೆ ಆಗ್ತಕ್ಕಂಥ ಒಂದು ಕೆಲಸವನ್ನು ಏನು ಕೊಟ್ಟಿದ್ದೀರಿ, ಅಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡ್ತೇನೆ. ಅಂದರೆ ಭಾಳ ಸಂತೋಷ ಏನು ಅಂತ ಹೇಳಿದರೆ, ಒಂದು ಕಡೆ ಜವಾಬ್ದಾರಿನೂ ಕೂಡ ಭಾಳ ಹುಷಾರಾಗಿ ಮಾಡ್ತಾಯಿದ್ದೀನಿ, ಸಮಸ್ಯೆ ಜಾಸ್ತಿ ಇದೆ. ಆದರೆ ನನ್ನ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಸರ್ಕಾರದವರು ಎಲ್ಲರೂ ಕೂಡ ನನ್ನ ಮೇಲೆ ವಿಶ್ವಾಸ ಇಟ್ಟಿರೋದು ನನ್ನ ಪುಣ್ಯ ಭಾಗ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೇಳಿದೆ, ಉದ್ದಕ್ಕೆ ಭಾಷಣ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಎಲ್ಲ ಸರ್ಕಾರದವರು ಕೂಡ ಅಧಿಕಾರಕ್ಕೆ ಬಂದಾಗ ಒಂದು ಪ್ರಣಾಳಿಕೆ ಇರ್ತದೆ. ಪ್ರಣಾಳಿಕೆಯಲ್ಲಿ ನಾವೆಲ್ಲ ಸಾಕಷ್ಟು ವಿಚಾರಗಳನ್ನು ಬರೆದಿದ್ದೀವಿ. ನಿಮ್ಮ ಬೇಡಿಕೆಯಲ್ಲಿ ಇರೋದು ಕೂಡ ಸೂಕ್ಷ್ಮವಾಗಿ ಕೆಲವು ಪ್ರಣಾಳಿಕೆಯಲ್ಲೂ ಇದೆ ಅಂತ ಹೇಳಿ ಭಾವಿಸ್ತೀನಿ. ಯಾಕೆಂತ ಹೇಳಿದರೆ ಆ ಪ್ರಣಾಳಿಕೆ ನಾವು 2023 ಪ್ರಣಾಳಿಕೆಯ ಅಧ್ಯಕ್ಷರಾಗಿ ಡಾಕ್ಟರ್ ಪರಮೇಶ್ವರ್ ಅವರಿದ್ದರು. ಅದೇ ಏನು ಗ್ಯಾರಂಟಿ ಬಗ್ಗೆ ಎಲ್ಲ ನಾವು ಏನು ಮಾತಾಡ್ತೀವಿ, ಅದೇ ಪ್ರಣಾಳಿಕೆ ಉಪಾಧ್ಯಕ್ಷರು ಯಾರು ಇನ್ನೊಬ್ರು ಇದ್ದರು ಅಂತ ಹೇಳಿದರೆ ಉಪಾಧ್ಯಕ್ಷರು ಇದೇ ಮಧು ಬಂಗಾರಪ್ಪ ಇದ್ದ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಎಲ್ಲೋ ಒಂದು ರೀತಿಯಲ್ಲಿ ತಾವು ನೇರವಾಗಿ ನಾನು ವಿಚಾರಕ್ಕೆ ಬರಲಿಕ್ಕೆ ಇಷ್ಟಪಡ್ತೀನಿ. ಏನು ಬೆಳಗ್ಗೆನೇ ನಾನು ಹೋಗ್ಬೇಕಾಯ್ತು ಶಿವಮೊಗ್ಗಕ್ಕೆ, ನನ್ನ ಕಾರ್ಯಕ್ರಮ ಇತ್ತು. ಆದರೆ ಅನಿವಾರ್ಯವಾಗಿ ಇಲ್ಲ ಭೈರಪ್ಪ ಅವರು, ನಾನು ಇಲ್ಲಿಂದ ಫ್ಲೈಟ್ ಇತ್ತು, ಬೆಳಗ್ಗೆ ಹೋಗ್ಬಿಟ್ಟಿದ್ರೆ ಈಸಿ ಆಗೋದು. ಆದರೆ ಇಲ್ಲ ಮಧುವರೇ, ನೀವು ಬರಲೇಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದರೆ ಮೋಸ್ಟ್ಲಿ ನಾನು ತಪ್ಸ್ಕೊತಿದ್ನೇನೋ, ಮೋಸ್ಟ್ಲಿ ಭೈರಪ್ಪ ಅವರೇ, ಸುಳ್ಳು ಹೇಳಕ್ಕೆ ಹೋಗೋದಿಲ್ಲ. ಆದರೆ ಅವ್ರು ಬರದೇ ಇರೋದ್ರಿಂದ ನಾವು ನಮ್ಮ ಕರ್ತವ್ಯನ ನಮ್ಮ ಸರ್ಕಾರದ ವತಿಯಿಂದ ನನ್ನ ಕರ್ತವ್ಯ ಆಗುತ್ತೆ. ನಾನಾಗಲಿ, ರಂಗನಾಥ್ ಅವರಾಗಲಿ, ನಾವು ಯಾರೇ ಸರ್ಕಾರದ ವತಿಯಿಂದ ನಾವು ಜನಪ್ರತಿನಿಧಿಗಳೇನಿದ್ದೀವಿ, ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥದ್ದು ಮತ್ತು ಕೆಲಸವನ್ನು ಮಾಡೋದಕ್ಕೆ ನಿಮ್ಮ ಅಧ್ಯಕ್ಷರ ಮೂಲಕ ಪ್ರಾಮಾಣಿಕವಾಗಿ ನಾವು ಪ್ರಯತ್ನವನ್ನು ಮಾಡ್ತಕ್ಕಂಥದ್ದನ್ನು ಪ್ರಾಮಾಣಿಕವಾಗಿ, ಯಾಕಂದ್ರೆ ಬಂದಿಲ್ಲಿ ಸುಮ್ಮನೆ ಭಾಷಣ ಮಾಡಿ ಹೋಗ್ತಕ್ಕಂಥದ್ದಲ್ಲ, ನೀವು ಕೇಳ್ತಕ್ಕಂಥದ್ದು ಹಕ್ಕು. ನೀವು ನಿವೃತ್ತಿ ಆದ ಮೇಲೆ ನೀವು ಅರ್ಥಪೂರ್ಣವಾಗಿರ್ತಕ್ಕಂಥ ಕೆಲವು ವಿಚಾರಗಳನ್ನು ಕೇಳಿದರೆ ಕೆಲವು ಆರ್ಥಿಕ ಹೊರೆನೂ ಕೂಡ ಹೆಚ್ಚಾಗ್ತದೆ, ನಾನು ಇಲ್ಲ ಅಂತಕ್ಕಂಥದ್ದು ಹೇಳೋದಿಲ್ಲ. ಆದರೆ ಇದರಲ್ಲಿ ವಿಶೇಷವಾಗಿ ನೀವು ಸಂಧ್ಯಾ ಕಿರಣ ಅಂತೇಳಿ, ಯಾಕೆಂದರೆ 7ನೇ ಸೆವೆಂತ್ ಪೇ ಅದು ಕೂಡ ನಿಮಗೆ ಶಿಫಾರಸು ಮಾಡಿ ಸರ್ಕಾರಕ್ಕೆ ಕಳಿಸಿರೋದ್ರಿಂದ ಇದನ್ನು ನಾನು ಇದೆಲ್ಲದೂ ಕೂಡ ನನ್ನ ಗಮನಕ್ಕಿದೆ ಅಂಥೇಳಿ ನಾನು ಹೇಳೋದನ್ನ, ಯಾಕೆಂದರೆ ಇದೆಲ್ಲದೂ ಕೂಡ ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮತ್ತು ನನ್ನ ಪ್ರಣಾಳಿಕೆಯಲ್ಲೂ ಕೂಡ ಅದು ಹೇಳ್ಕೊಂಡಿರೋದ್ರಿಂದ ಅದನ್ನು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಸರ್ಕಾರದದ್ದು ಆಗ್ತದೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮಾಡ್ತಾರೆ ಅಂಥೇಳಿ ವಿಶ್ವಾಸವನ್ನು ಕೂಡ ನನಗಿದೆ. ಅದೇ ರೀತಿ ನೀವು 70ರಿಂದ ಮೇಲ್ಪಟ್ಟ ಅದನ್ನು 80 ವರ್ಷದೊಳಗಿನ ನಿವೃತ್ತಿ ಆಗಿರೋರಿಗೆ 10% ಜಾಸ್ತಿ ಪೆನ್ಷನ್ ಕೊಡ್ತಕ್ಕಂಥದ್ದು. ಇದೆಲ್ಲ ಏನಾಗ್ತದೆ, ಆರ್ಥಿಕವಾಗಿ ಹೊರೆ ಇರೋದ್ರಿಂದ ಈಗ ಸದ್ಯಕ್ಕೆ ಆ ಕಿಲಿ ಕೈ ಇರೋದು ಸಿದ್ದರಾಮಯ್ಯ ಸಾಹೇಬ್ರಲ್ಲೇ ಇರೋದ್ರಿಂದ ಈಗ ಮತ್ತೆ ನಾವು ನಿಮ್ಮ ಪರವಾಗಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾವು ಮನವಿ ಮಾಡಬೇಕಾಗ್ತದೆ. ಅದೇ ರೀತಿ ನಿವೃತ್ತಿ ನೌಕರರ ಕುಟುಂಬಕ್ಕೆ ಪಿಂಚಣಿ, ಶವ ಸಂಸ್ಕಾರದೆಲ್ಲ ಕೇಳಿದಿರಿ, ಇದೆಲ್ಲ ಜಾಸ್ತಿ ಹೆಚ್ಚು ಹೊರೆ ಆಗಲಿಲ್ಲ ಅಂದರೆ ಅದು ಮಾಡ್ತಕ್ಕಂಥದ್ದಿರಲಿ. ಮತ್ತು KSRTC ಬಸ್ಸಲ್ಲಿ ನಮ್ಮ ಹೆಣ್ಮಕ್ಳಿಗೆ ಫ್ರೀ ಕೊಟ್ಬಿಟ್ಟಿದ್ದೀವಿ ಬಸ್ಸಲ್ಲಿ, ಆದರೆ ನಿವೃತ್ತಿ ಆದವ್ರಿಗೆ ಕೊಟ್ಟರೆ ನಿಮಗೆ ಆರ್ಥಿಕವಾಗಿ ಸ್ವಲ್ಪ ಅದು ಹೊರೆನೂ ಕೂಡ ಕಮ್ಮಿ ಆಗ್ತದೆ. ಇದನ್ನು ಮಾಡೋದು ಒಳ್ಳೆಯದು, ಯಾಕೆಂದರೆ ಈ ರಾಜ್ಯ ಸರ್ಕಾರವನ್ನು ನಡೆಸ್ಕೊಳ್ಳೋದ್ರಲ್ಲಿ ನೀವು ಕೂಡ ಪಾಲ್ದಾರಾಗಿರ್ತೀರಿ. ಅದನ್ನು ಎಲ್ಲರೂ ಬರೀ ಬಸ್ಸಲ್ಲೇ ಓಡಾಡ್ತಾರಲ್ಲ, ತಮ್ಮ ಸವಲತ್ತು ಇರ್ತದೆ, ಆದರೆ ಬಸ್ಸಲ್ಲಿ ಓಡಾಡಿದಾಗ ನಿಮಗೆ ಆರ್ಥಿಕ ಹೊರೆ, ಯಾಕಂದರೆ ಬಡತನದಲ್ಲಿರೋರೇ ಬಸ್ಸಲ್ಲಿ ಓಡಾಡ್ತಾರೆ. ಅದಕ್ಕೆ ನಾವು ಸಹಕಾರ ಮಾಡೋದು ಇದು ಭಾಳ ಅರ್ಥಪೂರ್ಣ. ನನಗಿದನ್ನು ನಾನು ವೈಯಕ್ತಿಕವಾಗಿ ನಮ್ಮ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ಹೇಳ್ತಕ್ಕಂಥದ್ದು ವಿಚಾರಗಳನ್ನು ಹೇಳೋದು. ಮತ್ತು 22ರಿಂದ 24 ಏನು 2 ವರ್ಷದ ಅದೇ ನನಗನ್ಸುತ್ತೆ ಭಾಳ ದೊಡ್ಡ ಹೊರೆ ಬರುತ್ತೆ ಭೈರಪ್ಪ ಅವರು, ನನಗೆ ಗೊತ್ತಿರೋ ಪ್ರಕಾರ. ಅದಕ್ಕೆ ಇಂಥ ವಿಚಾರಗಳನ್ನು ನಾನು ಕೂಡ ಭೈರಪ್ಪ ಅವ್ರ ಜೊತೆಗೆ ಹೋಗಿ ಮತ್ತು ಸನ್ಮಾನ್ಯ DK Shivakumar ಸಾಹೇಬ್ರಿಗಿರ್ಬೋದು ಮತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗಿರ್ಬೋದು ಮನವರಿಕೆ ಮಾಡೋದ್ರಲ್ಲಿ ನಾನು ಕೂಡ ವೈಯಕ್ತಿಕವಾಗಿ ನಾನು ನಿಮ್ಮ ಜೊತೆಗೆ ಬರ್ತೀನಿ. ಯಾಕೆಂದರೆ ಇವತ್ತು ಭಾಳ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಸೇರಿದ್ರಿ. ಈ ರಾಜ್ಯದ ಪ್ರಜೆಗಳಿರೋದ್ರಿಂದ ಈ ರಾಜ್ಯದ ಸರ್ಕಾರನ ನಡೆಸ್ತಕ್ಕಂಥ ವ್ಯವಸ್ಥೆಯಲ್ಲಿ ತಾವು ಕೂಡ ಪಾಲ್ದಾರ ಆಗಿದ್ರಿ ಅನ್ನಕ್ಕಂಥ ಒಂದು ನೆನಪನ್ನು ಇಟ್ಕೊಂಡು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನು ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಕೂಡ ನಿಮ್ಮ ಅಧ್ಯಕ್ಷರ ಜೊತೆಗೆ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ತೆರಿಗೆ ವಿನಾಯಿತಿ ಎಲ್ಲ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಭೈರಪ್ಪ ಅವರೇ, ಯಾಕೆಂದರೆ ಇಲ್ಲಿ ಕೂತ್ಕೊಂಡು ನಾನು ಏನು ಹೇಳೋದಕ್ಕಾಗೋದಿಲ್ಲ. ಬೇರೆ ರಾಜ್ಯದಲ್ಲಿ ಏನಾದ್ರು ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಶಿಫಾರಸ್ ಮಾಡಬೇಕು. ಶಿಫಾರಸ್ ಮಾಡೋದ್ರಲ್ಲಿ ಭಾಳ ದೊಡ್ಡ ಕೆಲಸ ಏನಿಲ್ಲ. ಯಾಕೆಂದರೆ ಏನೇ ಉಳಿತಾಯ ಆದ್ರೂ ಕೂಡ ನಿಮ್ಮ ಭವಿಷ್ಯಕ್ಕೆ ಅದು ಆರೋಗ್ಯದಲ್ಲಿರ್ಬೋದು, ನಿಮ್ಮ ಜೀವನವನ್ನು ನಡೆಸ್ತಕ್ಕಂಥದ್ದಕ್ಕೆ ಭಾಳ ದೊಡ್ಡ ಮಟ್ಟದಲ್ಲಿ ತಾವೇನು ಕೇಳಿಲ್ಲ, ಅದನ್ನು ಕೂಡ ನಾನು ಹೇಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀನಿ. ಸೈಟು ಇದೆಲ್ಲ ವಿಚಾರ ನಾನು ಹೆಚ್ಚು ಮಾತಾಡೋಕ್ಕೋಗಲ್ಲ, ಯಾಕೆಂದರೆ ಅದು ಭಾಳ ಮಾನ್ಯ ಮುಖ್ಯಮಂತ್ರಿಗಳ ಒಂದು ವಿವೇಚನಕ್ಕೆ ಬಿಡಬೇಕಾಗ್ತದೆ, ಗಮನಕ್ಕೆ ತರಬೇಕಾಗ್ತದೆ. ಮತ್ತು ಸಚಿವ ಸಂಪುಟದ ಕೆಲವು ಸೀನಿಯರ್ ಮಂತ್ರಿಗಳಿಗೂ ಕೂಡ ಯಾರು ಸಚಿವರಿದ್ದಾರೆ ಅವ್ರ ಗಮನಕ್ಕೂ ನಾನು ತರ್ತೀನಿ. ನಾನು ಈ ವಿಚಾರಗಳನ್ನು ಏನು ಕೊಟ್ಟಿದ್ದೀರಿ ನಾನು ಅದನ್ನು ತರ್ತಕ್ಕಂಥದ್ದು ವ್ಯವಸ್ಥೆನೇ. ಯಾಕೆಂದರೆ ನಾನು ಇವತ್ತು ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ನಿಮ್ಮ ಅಧ್ಯಕ್ಷರ ಜೊತೆಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ಜೊತೆ ಕೂಡಿ ಮಾಡ್ತಕ್ಕಂಥದ್ದು ಕೆಲಸವನ್ನು ನಾನು ಮಾಡ್ತೀನಿ. ಯಾಕೆಂದರೆ 2090-91ರಲ್ಲಿ ನಮ್ಮ ತಂದೆಯವರ ಕೊಡುಗೆ ನಿಮ್ಮ ಸರ್ಕಾರಿ ನೌಕರಕ್ಕೆ ಯಾವತ್ತೂ ಕೂಡ ಎಲ್ಲೇ ಹೋದ್ರೂ ನಿಮ್ಮ ನೌಕರ ಸಂಘದವರು ನಮ್ಮ ತಂದೆ ಬಂಗಾರಪ್ಪಾಜಿಯವರು ನೆನೆಸ್ಕೊಳ್ತಾರೆ. ಆದರೆ ಇವತ್ತು ಮಾನ್ಯ ಸಿದ್ದರಾಮಯ್ಯವರು ಕೂಡ ನಿಮ್ಮ ಪರವಾಗಿ ಇರ್ತಾರೆ, ನಿಮ್ಮ ಪರವಾಗಿ ನಿರ್ಧಾರವನ್ನು ತಗೊಳ್ತಾರೆ ಅಂತಕ್ಕಂಥದ್ದು ವಿಶ್ವಾಸವನ್ನು ಕೂಡ ಈ ಸಭೆ ಮೂಲಕ ವಿಚಾರಗಳನ್ನು ನಾನು ಹೇಳ್ತಾ, ಏನು ನೀವು ಮನವಿಯನ್ನು ಕೊಟ್ಟಿದ್ದೀರಿ, ನಾನು ಇವತ್ತು ರಂಗನಾಥ್ ಅವರಿದ್ದಾರೆ, ಇಬ್ಬರು ಕೂಡ ನಾವು ಈ ಮನವಿಯನ್ನು ತಗೊಂಡು ಮಾನ್ಯ ಸಿದ್ದರಾಮಯ್ಯವರಿಗೆ ಮತ್ತು DK Shivakumar ಸಾಹೇಬರಿಗೆ ನಿಮ್ಮ ಅಧ್ಯಕ್ಷರ ಜೊತೆಗೆ ಮುಕ್ತವಾಗಿ ಮಾತಾಡಿ ಆದಷ್ಟು ಬೇಗ ತೀರ್ಮಾನವನ್ನು ಹಂತ ಹಂತವಾಗಿ, ಅದು ಭೈರಪ್ಪರು ಕೂಡ ಹೇಳಿದರು, ಆರ್ಥಿಕವಾಗಿ ಹೊರ ಬೀಳೋದ್ರಿಂದ ಕೆಲವು ಹಂತ ಹಂತವಾಗಿ ಏನಾದರೂ ಮಾಡಿಕೊಡಿ ಅಂತಕ್ಕಂಥದ್ದು ಮನವಿಯನ್ನು ಏನು ಮಾಡಿದರೆ ನಿಮ್ಮ ಪರವಾಗಿ ಆ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಸಭೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನೀವೇನು ಈ ರಾಜ್ಯದ ಒಂದು ಸೇವೆಯನ್ನು ಮಾಡಿ ಈ ರಾಜ್ಯವನ್ನು ಮುಂಚೂಣಿಯಲ್ಲಿ ತೊಗೊಂಡು ಹೋಗ್ತಕ್ಕಂಥದ್ದನ್ನು ಸರ್ಕಾರ ಒಂದು ನೌಕರರಾಗಿ ತಾವೆಲ್ಲರೂ ಕೂಡ ನೀವೇನು ಮಾಡಿದಿರಿ, ನಿಮ್ಮ ಸೇವೆಯನ್ನು ಮರಿಲಾರದೆ ಅದಕ್ಕೆ ಗೌರವವನ್ನು ತರ್ತಕ್ಕಂಥ ಜವಾಬ್ದಾರಿಯನ್ನು ನಮ್ಮ ಸರ್ಕಾರ ಮಾಡುತ್ತೆ ಅಂತಕ್ಕಂಥದ್ದು ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ನಿವೃತ್ತಿ ಆದವರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ವಿಶೇಷವಾಗಿ ರಂಗನಾಥ್ ಅವರಿದ್ದಾರೆ, ಡಾಕ್ಟರ್ ಅಂಜನಪ್ಪ ಅವರಿದ್ದಾರೆ, ಮತ್ತು ಶ್ರೀಮತಿ ಪುಣ್ಯಾವತಿಯವರು, ಅವರು ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಕೆಲವು ಸಾಧನೆಗಳನ್ನು ಮಾಡಿದ್ದಾರೆ. ಷಡಾಕ್ಷರಿ ಇರ್ಬೋದು, ಎಲ್ಲರಿಗೂ ಕೂಡ, ಮತ್ತು ಹಿರಿಯರಾಗಿರ್ತಕ್ಕಂಥ ಭೈರಪ್ಪವ್ರಿಗೂ ಕೂಡ ಇವತ್ತು ನಿಮ್ಮ ಪರವಾಗಿ ಮುಂಚೂಣಿಯಲ್ಲಿ ಏನಿದ್ದಾರೆ ಅವ್ರ ಜೊತೆಗಿದ್ದು ಕೆಲಸವನ್ನು ಮಾಡಿಕೊಡ್ತಕ್ಕಂಥ ಜವಾಬ್ದಾರಿಯನ್ನು ತಗೊಳ್ತೀನಿ ಅಂತ ಹೇಳಿ ತಮಗೆಲ್ಲರಿಗೂ ಗೌರವವನ್ನು ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.